ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಪ್ರಶ್ನೆ ಹೇಗಿದೆ ನೋಡಿ. ಮುಂದಿನ ಪ್ರತಿಯೊಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ಈ ಒಂದು ಸಮಾಂತರ ಚತುರ್ಭುಜಕ್ಕೆ ನಾವೇನ್ ಮಾಡೋಣ? ಹೆಸರನ್ನ ಕೊಡೋಣ, ಹೌದಾ? ಎ ಬಿ ಸಿ ಡಿ, ಹೌದಾ? ಎ ಬಿ ಸಿ ಡಿ ಅನ್ನುವಂತ ಒಂದು ಸಮಾಂತರ ಚತುರ್ಭುಜದ ಒಂದು ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾಗಿದೆ. ಅದೇ ರೀತಿಯಲ್ಲಿ ಇಲ್ಲೊಂದು ರೇಖೆಯನ್ನು ಎಳೆದಿದ್ದಾರೆ. ಇದಕ್ಕೂ ಒಂದು ಹೆಸರು ಕೊಡೋಣ, ಇ, ಹೌದಾ? ಹಾಗಾದ್ರೆ ಇದೇನಾಯ್ತು? ಎ ಇ ಆಯ್ತು. ಹಾಗಾದ್ರೆ ಇವುಗಳ ಇಷ್ಟು ಅಂಶಗಳನ್ನ ತೆಗೆದುಕೊಂಡು ನಾವೇನ್ ಮಾಡೋಣ? ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ಮೊದಲನೇದಾಗಿ ಸಮಾಂತರ ಚತುರ್ಭುಜದ ಸಮಾಂತರ ಚತುರ್ಭುಜ ಯಾವುದು? ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ, ಹೌದಾ? ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಯ ವಿಸ್ತೀರ್ಣ ಬೇಕಾಗಿದೆ ನಮಗೆ, ವಿಸ್ತೀರ್ಣ. ಹಾಗಾದ್ರೆ ಸಮಾಂತರ ಚತುರ್ಭುಜದ ಒಂದು ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಂದ್ರೆ ಪಾದ ಗುಣಿಸು ಎತ್ತರ. ನೋಡಿ, ಸಮಾಂತರ ಚತುರ್ಭುಜ ಕಂಡುಹಿಡಿಯುವಂತ ಆ, ವಿಸ್ತೀರ್ಣದ ಸೂತ್ರ ಏನಂದ್ರೆ ಪಾದ ಗುಣಿಸು ಎತ್ತರ. ಹಾಗಾದ್ರೆ ಈ ಚಿತ್ರದಲ್ಲಿ ನಾವು ಏನನ್ನ ಗುರುತಿಸಬೇಕು? ಪಾದ ಮತ್ತು ಎತ್ತರವನ್ನ ಗುರುತಿಸಬೇಕು. ಹಾಗಾದ್ರೆ ಇಲ್ಲಿ ಪಾದ ಯಾವ್ದಾಗ್ತಾ ಇದೆ ಅಂದ್ರೆ ಇದು ನೋಡಿ, ಇದಕ್ಕೆ ನಾವ್ ಏನಂತ ಕರಿತೀವಿ? ಪಾದ ಅಂತ ಕರಿತೀವಿ. ಹಾಗಾದ್ರೆ ಅದು ಯಾವುದು ಯಾವ್ದಾಗ್ತಾ ಇದೆ? ಡಿ ಸಿ, ಹೌದಾ? ಅದ್ಯಾವುದು? ಡಿ ಸಿ, ಹೌದಾ? ಅದಾದ್ಮೇಲೆ ಇನ್ನು ಎತ್ತರ. ಇಲ್ಲಿ ಎತ್ತರ ಅಂದಾಗ ಈ ಭಾಗ ನಮ್ಗೆ ಏನಾಗ್ತಾ ಇದೆ? ಎತ್ತರ ಅಂತೇಳಿ ನೆನಪು ಮಾಡ್ಕೋಬೇಕು. ಹಾಗಾದ್ರೆ ಅದ್ಯಾವುದು? ಎ ಇ. ಅದ್ಯಾವುದು? A E. ಹಾಗಾದ್ರೆ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದಲ್ಲಿ ಡಿ ಸಿ ಅನ್ನುವಂಥದ್ದು ಏನಾಯ್ತು? ಪಾದವಾಯ್ತು. ಎತ್ತ ಎ ಅನ್ನುವಂಥದ್ದು ಎತ್ತರವಾಯ್ತು. ಹಾಗಾದ್ರೆ ಈಗ ನೋಡಿ, ಪಾದ ಎಷ್ಟಿದೆ? ಪಾದ ಅಂದ್ರೆ ಯಾವುದು? ಡಿ ಸಿ ಅಂತ ಹೇಳ್ತಾ ಇದೀವಿ. ಹಾಗಾದ್ರೆ ಇದಷ್ಟು ಕೂಡ ಏಳು ಸೆಂಟಿಮೀಟರ್. ಎಷ್ಟಾಯ್ತು? ಏಳು ಸೆಂಟಿಮೀಟರ್. ಹಾಗಾದ್ರೆ ಏಳು ಗುಣಾಕಾರ ಎ ಇ ಅಂದ್ರೆ ಎತ್ತರ, ಇದೇನಾಗ್ತಾ ಇದೆ? ಎತ್ತರ ಆಗ್ತಾ ಇದೆ ನಾಲ್ಕು ಸೆಂಟಿಮೀಟರ್. ಹಾಗಾದ್ರೆ ಎಷ್ಟು? ನಾಲ್ಕು ಅಂತೇಳಿ ಬರ್ತಾ ಇದ್ದೀನಿ. ಹಾಗಾದ್ರೆ ಪಾದ ಏಳು ಸೆಂಟಿಮೀಟರ್, ಎತ್ತರ ನಾಲ್ಕು ಸೆಂಟಿಮೀಟರ್. ಇವನ್ ಎರಡು ಏನ್ ಮಾಡ್ಬೇಕಾಗಿದೆ? ನಾನು ಗುಣಿಸ್ಬೇಕಾಗಿದೆ. ನೋಡಿ, ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಏಳು ನಾಲ್ಕಲೆ ಎಷ್ಟು? ಇಪ್ಪತ್ತ ಎಂಟು. ಹಾಗಾದ್ರೆ ಇಲ್ಲಿ ಏನ್ ಕೇಳ್ತಾ ಇದ್ದಾರೆ? ವಿಸ್ತೀರ್ಣವನ್ನು ಕೇಳ್ತಾ ಇದ್ದಾರೆ. ವಿಸ್ತೀರ್ಣವನ್ನು ನಾವು ಯಾವಾಗಲೂ ಚದರಮಾನಗಳಲ್ಲಿ ಬಿಡ್ತಾ ಇದ್ದೀವಿ. ಹಾಗಾದ್ರೆ ಚದರ್ ನೋಡಿ, ಇಲ್ಲಿ ಸೆಂಟಿಮೀಟರ್ ಇರೋದ್ರಿಂದ ಚದರ್ ಸೆಂಟಿಮೀಟರ್ ಅಂತೇಳಿ ಬಿಡ್ತಾ ಇದ್ದೀವಿ. ಆದ್ದರಿಂದ ಸಮಾಂತರ ಚತುರ್ಭುಜ ಯಾವುದು? ಎ ಬಿ ಸಿ ಡಿಯ ವಿಸ್ತೀರ್ಣ, ಹೌದಾ? ಎ ಬಿ ಸಿ ಡಿಯ ವಿಸ್ತೀರ್ಣ ಈಕ್ವಲ್ ಟು ಎಷ್ಟು ಬರ್ತಾ ಇದೆ? ಇಪ್ಪತ್ತೆಂಟು ಚದರ್ ಸೆಂಟಿಮೀಟರ್ ಅಂತೇಳಿ ನಾವು ಈ ಒಂದು ಲೆಕ್ಕದ ಮುಖಾಂತರ ಕಂಡುಹಿಡಿದಿದ್ದೇವೆ. ಈ ರೀತಿಯಾಗಿ ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಸೂತ್ರ ಬಳಸುವ ಸೂತ್ರ ಪಾದ ಗುಣಿಸು ಎತ್ತರ ಅಂತೇಳಿ ತಿಳ್ಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಪ್ರೋತ್ಸಾಹ ನಮಗೆ ಹೀಗೆ ನೀಡ್ತಾ ಇರಿ. ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹ ಹೀಗೆ ನೀಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.